Good morning friends, welcome back to my channel. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನು ಇರುತ್ತೆ ಅಂಥೇಳಿ ನೋಡಮ್ರಿ. ಇವತ್ತು ನಾವು ಸಂಜೆ ಕಡೆ ಹೊರಗೆ ಸುತ್ತಾಡಕ್ಕೆ ಹೋಗ್ಬೇಕಂತ ಮಾಡೀವಿ. ನೋಡಮ್ಮ ಎಲ್ಲೆಲ್ಲಿಗೆ ಹೋಗುತ್ತೆ ಏನೇನ ಗೊತ್ತಿಲ್ಲ. ಒಂದೆರಡು ಮೂರು ಪ್ಲೇಸ್ ಅದಾವು, ಯಾವ್ದು ಅನುಕೂಲ ಆಗುತ್ತೆ ಆ ಪ್ಲೇಸಿಗೆ ಹೋಗ್ಬೇಕಂತ ಮಾಡೀವಿ. ಪಟ ಪಟ ಎಲ್ಲ ಕೆಲಸ ಮಾಡಿಕೊಂಡು ಆಮೇಲೆ ಎಲ್ಲಿ ಹೋಗ್ತೀವಿ ಅಂಥೇಳಿ ವಿಡಿಯೋ ಹಾಕ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬರ್ರಿ.
ನೋಡಿರಿ ಫ್ರೆಂಡ್ಸ, ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ. ನಮ್ಮ ಅತ್ತೆ ಮಾವಾಗ ಹಾಕಿ ಕೊಟ್ಟೀನಿ. ಅವರು ನಾಷ್ಟ ಮಾಡ್ತಾರೆ ಈಗ. ಅವ್ರು ಮಾಡಿದ ಮೇಲೆ ಆಮೇಲೆ ನಾವು ಮಾಡ್ತೀವಿ. ಅವಲಕ್ಕಿ ಒಳಗೆ ಮೊಸರು ಬೇಕಲ್ರಿ, ಮೊಸರು ಇರ್ಲಿಕ್ಕಂದ್ರೆ ಅವಲಕ್ಕಿ ತಿನ್ನೋಕ್ಕಾಗಂಗಿಲ್ಲ. ಅದಕ್ಕೆ ಮೊಸರು ತೊಗೊಳಕ್ಕೆ ಬಂದೇನಿ ರೀ. ಫ್ರಿಜ್ ಏನೋ ಏನೋ ಐಸ್ ಹಾಕಿದ್ಬಿಟ್ಟೈತಿ, ಅದನ್ನು ಚೆಕ್ ಮಾಡಿಸ್ಬೇಕು ಒಂದ್ಸಲ. ಫುಲ್ ಈ ಥಂಡಿ ಒಳಗೆ ಆಗುತ್ತೆ ಏನೋ ಗೊತ್ತಿಲ್ಲ, ಫುಲ್ ಕೋಲ್ಡ್ ಅದ್ರೊಳಗೆ ಇಟ್ಟಿದ್ದೆಲ್ಲ ಫುಲ್ ಕೋಲ್ಡ್ ಆಗತ್ಬಿಟ್ಟೈತಿ, ಜಾಸ್ತಿ ಕೋಲ್ಡ್ ಆಗತೈತಿ. ಅದಕ್ಕೆ ನೋಡ್ಬೇಕು ಒಂದ್ಸಲ. ಮುಂಜಾನೆ ನೋಡ್ರಿ ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ. ದಿನಾ ಒಂದು ಏನಾರ ಮಾಡ್ಬೇಕಲ್ಲ, ಏನು ಮಾಡಬೇಕು ಏನು ಮಾಡಬೇಕು ಅದೇ ಟೆನ್ಷನ್. ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು, ಒಂದಿನ ದೋಸೆ, ಪಡ್ಡು, ಅದೇ ಒಂದು ವಾರಕ್ಕಾಗೋಷ್ಟು ಕಂಟಿನ್ಯೂ ಬೇರೆ ಬೇರೆ ದಿನ ಏನು ಮಾಡ್ಬೇಕಂತೇಳಿ.
ಬರ್ರಿ ಫ್ರೆಂಡ್ಸ, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ನಮ್ಮ ಗುಂಡು ಮಕ್ಕೊಂಡನ್ರಿ. ಈಗ ಸ್ವಲ್ಪ ರೊಟ್ಟಿ ಪಲ್ಯ ಮಾಡಿಬಿಡ್ತೀನಿ. ಇವಾಗ ನೋಡ್ರಿ, ಚಂದನ ಫೋನ್ ನೋಡ್ತಾನೆ ಇವ. ಸ್ಕೂಲ್ ಇರ್ಲಿಕ್ಕಂದ್ರೆ ಇವತ್ತು ಸುಟ್ಟಿ ಐತಿ. ಬರ್ರಿ ನೋಡ್ರಿ, ಇದ್ರಾಗ ಬ್ಯಾಳಿ ಕುಸಕ್ಕೆ ಇಡ್ಬೇಕು. ಇಲ್ಲಿ ನೋಡ್ರಿ, ಸ್ವಲ್ಪ ಅವ್ರಿಕಾಳಿದ್ದ ಕುದಿಯಾಕಿಟ್ಟಿನಿ, ಅವ್ರಿಕಾಳು ಪಲ್ಯ ಮಾಡ್ತೀನಿ. ಈ ಕಡೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಪಲ್ಯ ಮಾಡ್ತೀನಿ ಆಮೇಲೆ. ರೊಟ್ಟಿ ಮಾಡೋದೇನು ವಿಡಿಯೋ ಮಾಡಂಗಿಲ್ಲ. ಆಮೇಲೆ ಪಲ್ಯ ಮಾಡಾಗ ಏನೈತಿ, ಪಲ್ಯ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವ್ರಿಕಾಳು ಪಲ್ಯ ನೋಡ್ರಿ. ಇಲ್ಲಿದು ಹಾಲು ಹೆಪ್ಪಾಕಿದ್ದೆ, ಹೆತ್ತೇ ಇಲ್ಲದು, ಸ್ವಲ್ಪ ಹಂಗೆ ಐತಿ. ಯಾಕೆ ಆಮೇಲೆ ಹಾಕಿರ್ಬೇಕು, ಸ್ವಲ್ಪ ಗಟ್ಟಿಗೈತಿ, ಸ್ವಲ್ಪ ಐತಿ. ಸ್ವಲ್ಪ ಉಳ್ದಿದ್ದು ರಾತ್ರಿ ಊಟ ಮಾಡಿ ಹೆಪ್ಪಾಕಿಬಿಟ್ಟೆವನ. ನೋಡೋಣ ಮಧ್ಯಾಹ್ನ ತನಕ ಗಟ್ಟಿ ಹಾಕೋದೇನಿಲ್ಲ ಅಂಥೇಳಿ. ಈಗ ರೊಟ್ಟಿ ಮಾಡಬೇಕು, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿರಿ, ಫೈನಲಿ ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಿ ರೆಡಿಯಾಗಿ ಹೋಗ್ತೀವಿ. ಆರ್ಕೆ ಬೀಚಿಗೆ ಹೊಂಟೀವಿ. ಅಲ್ಲೇನೋ ಉತ್ಸವ ಐತೆ ಅಂತ ನೋಡ್ಬೇಕಂತ ಹೇಳಿ ಆರ್ಕೆ ಬೀಚಿಗೆ ಹೊಂಟೀವಿ ಎಲ್ಲರೂ ಸೇರಿ. ಸಂಜೆ ಕಡೆ ಟೈಮು 4 ಗಂಟೆ ಆಗೈತೆ ರೀ. ಹೋಗಿ ಜಲ್ದಿನ ಬರ್ಬೇಕಂತೇಳಿ ಎಷ್ಟಾಗತ್ತೆ ಅನ್ನೋದು ಗೊತ್ತಿಲ್ಲ, ದೂರ ಐತೆ ಅದು, ಒಂದು ಅರ್ಧ ತಾಸು ಮೇಲೆ ಆಕೈತಿ. ಹೋಗ್ಬೇಕನ್ನೋದ್ರಾಗ ರೆಡಿ ಆಗ್ಬೇಕನ್ನೋದ್ರಾಗ ಟೈಮ ಆಗಿಬಿಡ್ತು. ಮಕ್ಕೊಂಡಿದ್ವಿ, ಹುಡುಗರೆಲ್ಲ ಮಕ್ಕೊಂಡಿದ್ರು, ಅವ್ರನ್ನ ಎಬ್ಸಿದ್ರೆ ಅಳ್ತಾರಂತೇಳಿ ಸುಮ್ಮ ಕುಂತ್ವಿ. ಆಮೇಲೆ ಹೋಗೋಣ ಬರ್ರಿ ಅಂತೇಳಿ ಪಟ ಪಟ ರೆಡಿಯಾಗಿ ಹೊಂಟೀವಿ. ನೋಡಿರಿ ಹೆಂಗೆ ಹೆಂಗೆ ಇರ್ತೈತಿ ಅಲ್ಲಿ, ಏನೇನು ಇರ್ತೈತಿ ಅಂಥೇಳಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ. ಅಲ್ಲಿ ಫುಲ್ ಟ್ರಾಫಿಕ್ ಇದ್ದ ಸಲುವಾಗಿ ಗಾಡಿ ನಿಂದ್ರಸಕ್ಕೆ 1 ಕಿಲೋಮೀಟ್ರ್ ದೂರನೇ ಜಾಗ ಮಾಡಿದ್ರು. ಅಲ್ಲೇ ಗಾಡಿ ನಿಂದ್ರಿಸಿ ಹೋಗಿ ನಡ್ಕೋತ ಹೊಂಟೀವಿ. ಬೀಚಿಗೆ ಅಲ್ಲಿಗೆ ಭಾಳ ದೂರ ಐತಿ, 1 ಕಿಲೋಮೀಟ್ರ್ ಆಗ್ಬೋದು. ನೋಡ್ರಿ ಅಲ್ಲೆಲ್ಲ ಕಾರ್ ಪಾರ್ಕ್ ಮಾಡ್ಯಾರ. ಅಲ್ಲಿಗೆ ಹೋದ್ರೆ ಎಲ್ಲ ಫುಲ್ ರಶ್ ಆಗುತ್ತೆ ಅಂಥೇಳಿ ಇಲ್ಲಿ ಒಂದು ಕಡೆ ನಿಂದ್ರಸಕ್ಕೆ ವ್ಯವಸ್ಥೆ ಮಾಡ್ಯಾರ. ಮುಂದೆ ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ಮಾವ, ನಮ್ಮ ಅಪ್ಪವ್ರು ಹೊಂಟಾರ.
ಓ ಮಲೆನಾಡಿನ
ನಾ ಹಿಂದೆ ವಿಡಿಯೋ ಮಾಡ್ಕೋತ ನಮ್ಮ ಗುಂಡನ್ ಕರ್ಕೊಂಡು ಹೊಂಟೀನಿ. ನೋಡ್ರಿ ಎಷ್ಟು ಫುಲ್ ಅಂದ್ರೆ ಫುಲ್ ರಶ್ ಇತ್ತು, ಭಾಳ ಜನ ಬಂದಿದ್ರು.
ಯಾರ ವಿಚಾರಿಸು. ಇಲ್ಲಿ ಆರ್ಕೆ ಬೀಚ್ ನೋಡಕ್ ಹೊಂಟೀವಿ ನೋಡ್ರಿ,
ಅದೇನು ನಾವು ಹೋಗೋದಾಗ ಭಾಳ ಟೈಮ್ ಆಗಿತ್ತಲ್ಲ, ಏನು ಅಲ್ಲಿ ಕುಂದ್ರಾಕ ಟೈಮ್ ಸಿಗಲಿಲ್ಲ.
ವೈಜಾಗ್.
ಹೋದ್ವಿ, ಹೋಗೋದ್ರಾಗ ಕೆಳಗೆ ಇಳೋದು ಸ್ವಲ್ಪ ಮುಳುಗರಾಗ ಆತ ಮುಗಿಬಿಡ್ತು. ಜಲ್ದಿ ಹೋಗ್ಬೇಕಾಗಿತ್ತು, ಅಂದ್ರೆ ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕಾಗ್ತಿತ್ತು ಒಂದು ಸ್ವಲ್ಪ. ಆದರೂ ಹುಡುಗರು ಮಕ್ಕೊಂಡ್ ಸಲುವಾಗಿ ಲೇಟ ಮಾಡಿ ಹೋದ್ವಿ. ನೋಡಿರಿ ಬೀಚಿ ಬಂತು, ಜನ ಭಾಳ ಅಂದ್ರೆ ಭಾಳ ಇದ್ರು ಜನ. ಕಾಲಿಡಾಕ ಸಂದಿದ್ದಿಲ್ಲ, ಅಷ್ಟು ಜನ, ಫುಲ್ ರಶ್ ಇತ್ತು. ಬೇರೆ ಕಡೆ ಹೋದ್ರೆ ನಡೀತೈತೆ, ಸಂಡೇ ಹೋದ್ರೆ ಅಂತ ಅನ್ಸತ್ತೆ ಚೆನ್ನಾಗಿ. ಯಾಕಂದ್ರೆ ಅಷ್ಟು ರಶ್ ಒಳಗೆ ಹುಡುಗರು ಕರ್ಕೊಂಡು ಏನೂ ಎಂಜಾಯ್ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಇನ್ನೊಂದ್ಸಲ ಬೇರೆ ಕಡೆ ಹೋದ್ರೆ ಅಂತೇಳಿ ಅದು ಮಾಡಿ. ಈ ಟ್ರಾಫಿಕ್ ಇರಲಿಲ್ಲ ಅಂದ್ರೆ, ರಶ್ ಇರಲಿಲ್ಲ ಅಂದರೆ ಡೈರೆಕ್ಟ್ ಅಲ್ಲೇ ಕಾರ್ ನಿಂದ್ರಿಸಿ ಅಲ್ಲೇ ನೋಡೋಕೆ ಬರ್ತಿತ್ತು. ಫುಲ್ ಜನ ರಶ್ ಇದ್ದ ಸಲುವಾಗಿ ಏನು ಮಾಡ್ಯಾರ, ದೂರ ಹೋಗಿ ನಿಲ್ಸಕತ್ತಿದ್ದೆಲ್ಲನೂ. ನೋಡ್ರಿ ಮುಂದೆ ಹಿಂಗೆ ಹೋಗೋದು ಒಂಥರ ಜಾತ್ರೆ ಆದಂಗೆ ಆಗತ್ತೆ ಅಲ್ಲಿ ಒಂಥರ. ಜಾತ್ರೆ ಟೈಪ್ ಐತೆ ಎಲ್ಲ ಆಟ ಆಡೋಕೆ ನೀರು ಆಟ ಆಡೋಕೆ ಆಟ ಆಡೋಕೆ ಅಲ್ಲೇನೋ ಅಷ್ಟೊಂದು ಇದು ಅನಿಸಲ್ಲ, ಮಳೆ ಒಳಗೆ ಅನಿಸಲ್ಲ.
ಜಾಣ.
ಕ್ವಾಲಿಟಿ ಡೈರೆಕ್ಟ್ ಹೋಗ್ಬೇಕು ನೋಡ್ರಿ. ಹೋಗೋದು ಚೆನ್ನಾಗಿದೆ.
ಜಾಣ.
ಎಲ್ಲ ರೋಡ್
ಏನೋ ಮಾಡ್ಯಾರ
ಹಳೆ ಕಾಲದ ಪುರಾತನ ದೇವಸ್ಥಾನ ಮಾಡ್ಯಾರ ಅಲ್ಲಿ.
ಪುರಾತನ ಕಾಲದ.
ಏನು ಕಟ್ಟಿಗೆ ಒಳಗೆ ಮಾಡ್ಯಾರ ಪುರ. ಎಲ್ಲ ಗುಡಿ
చరిత్ర ఉంచండి.
ಬೀಚ್ ಒಳಗೆ
RK beach.
ಸಮುದ್ರ ನೋಡ್ರಿ. ಇದು RK beach. ಇದು ಬೀಚ್
ಫೋಟೋలు తీసుకున్నా.
ಇಲ್ಲಿ ಕೆಳಗೆ ಐತಿ. ಗಾಡಿ ಗಾಡಿ
25 ಅಂತ.
ಹೋದ ವರ್ಷ ಮೊದಲು ಒಂದ್ಸಲ ಹೋಗಿದ್ದೆ, ಅಷ್ಟೊಂದು ರಶ್ ಇರಲಿಲ್ಲ. ಇವಾಗ ಒಂದ್ಸಲ ಹೋಗ್ಬೇಕು ಅನಿಸ್ತದೆ. ಖಾಲಿ ಇರ್ತೈತೆ ಅವಾಗ ಒಂದ್ಸಲ ಹೋದಾಗ. ಇಲ್ಲಿ ಬೀಚಿನ ಹಿಂದಿನ ಸೈಡಿಂದ ಎಲ್ಲ ಸೈಡ್ ಬರ್ತೈತಿ. ಇಲ್ಲಿ ಐತಿ ನೋಡ್ರಿ ಎಷ್ಟು ಜನ ಜಾಸ್ತಿ ದೊಡ್ಡವರು ಕುಂತಾರೆ ಬೀಚ್ ಒಳಗೆ. ಹುಡುಗರು ಕುಂದ್ರಿಸಿ ಅಡ್ಡಾಡ್ತಾರೆ, ಓದ್ಕೊಂತ ಹೋಗ್ತಾರೆ. ಒಬ್ಬೊಬ್ಬರನ್ನ ಇಟ್ಕೊಂಡು ಹೋಗ್ತಾರೆ. ಖಾಲಿ ಇದ್ದಾಗ ಹೋಗ್ಬೇಕು, ಚಂದ ಅನಿಸುತ್ತೆ. ಫುಲ್ ರಶ್ ಇದ್ದಾಗ ಹೋದ್ರೆ ಚಲೋ ಅನಿಸಲ್ಲ. ಐಸ್ ಕ್ರೀಮ್ ತೊಗೊಂತೀವಿ, ಆಮೇಲೆ ಬಜ್ಜಿ ತೊಗೊಬೇಕು, ಆಮೇಲೆ ಟಿಫಿನ್ ತೊಗೊಂಡಿದ್ವಿ. ಏನೇನು ತೊಗೊಂಡು ತಿಂದ್ವಿ ಎಲ್ಲ ಊಟ ಮಾಡಬೇಕು. ಊಟ ಮಾಡಬೇಕು. ಎಲ್ಲೇ ಏನಾರು ಪಾರ್ಸೆಲ್ ತೊಗೊಬೇಕಂದ್ವಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸ್ನೇಹಿತರೆ, ಅದ್ರ ಜೊತೆ ಕುಡಿದು ನಾನು ನೆಕ್ಸ್ಟ್.